Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಅದು ಸೂಪರ್ ಟೇಸ್ಟಿಯಾಗಿರೋ ಹೋಟೆಲ್ ಸ್ಟೈಲ ಪೂರಿ ರೀ. ಪೂರಿ ಮತ್ತು ಇದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರೋ ಪುಟಾಣಿ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ.
ಯಾರದು?
ಫಸ್ಟ್ ಇಲ್ಲೇ ನಾನು ಮೈದಾ ಹಿಟ್ಟು ತೊಗೊಂಡೇನಿ ರೀ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತೊಗೋಬೋದು. ನಾ ಇಲ್ಲೇ ಅರ್ಧ ಕೆಜಿದು ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಚಿರೋಟಿ ರವೆ ಅಂತ ಸಿಗ್ತಾವಲ್ಲ ರೀ, ಬಾಂಬೆ ರವಾನೂ ಹಾಕ್ಬೋದು, ಇಲ್ಲ ಚಿರೋಟಿ ರವೆ. ಇವನ್ನ ಒಂದು ಕಪ್ ಹಾಕೊಂಡೇನಿ ರೀ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಿ ನೋಡು, ಅದ್ರ ಮೇಲೆ ಡಿಪೆಂಡ್. ಅರ್ಧ ಕೆಜಿ ಹಿಟ್ಟಿಗೆ ನಾನು ಒಂದು ಬಟ್ಲ ರವೆ ಹಾಕ್ಕೊಂಡೇನಿ ರೀ. ಇವನ್ನ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಆಮೇಲೆ ಎಣ್ಣೆ ಕಾಯಿಸಿ ಹಾಕೋಬೇಕು ರೀ ಒಂದು ಸ್ಪೂನಷ್ಟು. ಎಣ್ಣೆ ಬಿಸಿ ಇರಬೇಕು, ಬಿಸಿ ಇದ್ದಾಗ ಹಾಕೋರಿ. ಫಸ್ಟ್ ಎಣ್ಣೆ ಬಿಸಿ ಇರ್ತದೆ, ಅದನ್ನು ಸ್ಪೂನಿಂದ ಕಲಸ್ಕೋರಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲು ಒಣ ಹಿಟ್ಟನ್ನೇ ಎಣ್ಣೆ ಒಳಗೆ. ಅಂದ್ರೆ ಸ್ವಲ್ಪ ಗರಿ ಗರಿ ಆಗಿರ್ತಾವೆ ರೀ, ಮೆತ್ತಗಾಗಂಗಿಲ್ಲ ಪುರಿ. ಓಕೆ, ಈ ಟೈಪ್ ಆದಮೇಲೆ ಸ್ವಲ್ಪ ಆರ್ತೈತೆ ರೀ, 1-2 ನಿಮಿಷ ಆದಮೇಲೆ. ಆರಿದ ಮೇಲೆ ಕೈಲೇನೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋರಿ. ಈ ಟೈಪ್ ಮಿಕ್ಸ್ ಮಾಡ್ಕೋರಿ. ಬಿಸಿ ಎಣ್ಣೆ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ನೀರು ನೋಡಿರಿ, ಎಷ್ಟು ನೀರು ಬೇಕೋ ಅಷ್ಟೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಹಿಟ್ಟು ಕಲಸ್ಕೋಬೇಕ್ರಿ. ನೀರು ಒಮ್ಮೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಮೆತ್ತಗಾಗ್ಬಿಡ್ತೈತಿ ಹಿಟ್ಟು. ನೀವು ಬೇಕಾದ್ರೆ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕೊಂಡು ಕಲಸ್ಕೋಬೋದು. ನಾ ಇಲ್ಲಿ ಬರೀ ಮೈದಾ ಹಿಟ್ಟದಷ್ಟೇ ಮಾಡಿ ತೋರ್ಸಾತೀನಿ. ಹೋಟೆಲ್ ಸ್ಟೈಲ್ ಅಂದರೆ ಇದೇ ಟೈಪ್ ಅಲ್ರಿ, ಅದಕ್ಕೆ ಮೈದಾ ಹಿಟ್ಟಲ್ಲೇ ಮಾಡಿ ತೋರ್ಸಾತೀನಿ. ನೋಡಿರಿ, ಚೆನ್ನಾಗಿ ಈ ಟೈಪ್ ನಾದ್ಕೋಬೇಕು. ವಿಡಿಯೋ ಲೆಂತ್ ಆಗುತ್ತಂತ ಫಾಸ್ಟಾಗಿ ತೋರ್ಸಾತೀನಿ ನಾನು ನಿಮ್ಗೆ. ಹಿಟ್ಟು ಎಷ್ಟು ಚಲೋ ನಾದ್ತಿರಲ್ರಿ ಅಷ್ಟು ಪೂರಿ ಚಂದ ಬರ್ತಾವ್ರಿ. ಓಕೆ, ಈಗ ಆಲ್ಮೋಸ್ಟ್ ಆಗೈತ್ರಿ ಇದು ಪರ್ಫೆಕ್ಟ್ ಹಿಟ್ಟು. ಹದ ನೋಡಿಕೊಂಡು ಈ ಟೈಪ್ ಇರ್ಬೇಕು ರೀ. ಪೂರ್ತಿ ಗಟ್ಟಿನೂ ಇರಬಾರ್ದು, ಪೂರ್ತಿ ಮೆತ್ತಗೂ ಇರಬಾರ್ದು ರೀ. ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ ಹೆಂಗೆ ಬಂದೈತಂತ. ಸ್ವಲ್ಪ ಚೆನ್ನಾಗಿ ಮಿದ್ಕೋರಿ. ಮ್ಯಾಲೆ ಒಂದು ಸ್ಪೂನಷ್ಟು ಎಣ್ಣೆ ಹಚ್ಕೊಂಡು ನಾದ್ರಿ ಇನ್ನೊಂದು ಸಲ ಮತ್ತು ನೋಡಿರಿ, ಈ ಟೈಪ್ ಇರ್ಬೇಕು. ಪೂರ್ತಿ ಮೆತ್ತಗೆ ಬೇಡ, ಪೂರ್ತಿ ಗಟ್ಟಿನೂ ಬೇಡ. ಇದನ್ನು ಒಂದು 10 ನಿಮಿಷ ನೆನೆಸಿಟ್ಬಿಡ್ರಿ. ಈಗ ಪೂರಿ ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡಿರಿ. ಸಣ್ಣ ಸಣ್ಣ ಈ ಟೈಪ ಸೈಜ್ ಎಷ್ಟು ಬೇಕು ನಿಮ್ಗೆ ಅಷ್ಟು ನೋಡಿ. ನಾ ಇಲ್ಲಿ ಮೀಡಿಯಮ್ ಮಾಡ್ಕೊಳತ್ತೀನಿ ಅಷ್ಟನ್ನು, ಪೂರ್ತಿ ದೊಡ್ಡ ಇಲ್ಲ, ಪೂರ್ತಿ ಸಣ್ಣ ಇಲ್ಲ.
ಈ ಕಡೆ ಎಣ್ಣೆ ಕಾಯಕಿಟ್ಟೀನಿ ರೀ, ಅದು ಹಾಕ್ಬಿಡ್ತೀನಿ. ಸ್ವಲ್ಪ ಫ್ಲೇಮ್ ಹೈ ಫ್ಲೇಮ್ ಇಟ್ಕೋಬೇಕು ಇದನ್ನು. ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಕರಿಯುವಾಗ ಫ್ಲೇಮ ಲೋ ಇಟ್ಟಂದ್ರೆ ಎಣ್ಣೆ ಹಿಡ್ಕೋತಾವ್ರಿ. ಫ್ರೈ ನೋಡಿರಿ ಎಷ್ಟು ಚಂದ ಬಾತೈತಿ, ಸೇಮ್ ಹೋಟೆಲ್ ಟೈಪನ ಆಗತ್ತೆ ರೀ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಕಲರ್ನೂ ಅಷ್ಟೇ ಚೆನ್ನಾಗಿ ಬಂದೈತಲ್ಲ ರೀ. ಇದೇ ಟೈಪ್ ಎಲ್ಲ ಪೂರಿನೂ ಮಾಡಿಟ್ಕೋರಿ. ಇನ್ನೊಂದು ಹಾಕಿ ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ. ನೋಡಿರಿ ಎಷ್ಟು ಚಲೋ ಬರ್ತಾವೆ ಪೂರಿ. ಸೇಮ್ ಟು ಸೇಮ್ ಹೋಟೆಲ್ದಾಗ ಏನು ಟೇಸ್ಟ್ ಬರ್ತಾವಲ್ಲ ರೀ, ಅದೇ ಟೈಪನ ಬರ್ತಾವೆ ಇವು. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದೇ ಟೈಪು ಎಲ್ಲ ಪೂರಿನೂ ಮಾಡಿ ಇಟ್ಕೊಂಬಿಡ್ರಿ. ಈಗ ಪುಟಾಣಿ ಚಟ್ನಿ ಹೆಂಗೆ ಮಾಡ್ಬೋದು ಅಂತ ನೋಡೋಣ. ಫಸ್ಟ್ ಇಲ್ಲೇ ಪುಟಾಣಿ ತೊಗೋಬೇಕ್ರಿ. ಎಷ್ಟು ಕ್ವಾಂಟಿಟಿ ಮಾಡ್ಕೋತೀರ ಅಷ್ಟು ನೋಡಿ ತೊಗೋರಿ. ನಾ ಇಲ್ಲಿ 2 ಬಟ್ಲ ತೊಗೊಂಡೀನಿ. ಅದಕ್ಕೆ ಸಣ್ಣಗೆ ಹೆರ್ಚಿರೋ ಉಳ್ಳಾಗಡ್ಡಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಆಮೇಲೆ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ ರೀ ಇಲ್ಲಿ ಸೈಡಕ್ಕೆ. ಪುಟಾಣಿನ ಈ ಥರ ಸಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೋರಿ. ಈಗ ಒಗ್ಗರಣೆ ಹಾಕ್ಕೊಂಬರ್ರಿ. ಒಲೆ ಮೇಲೆ ಸಣ್ಣದೊಂದು ಪಾತ್ರೆ ಇಟ್ಕೊಂಡು ಎಷ್ಟು ಬೇಕಷ್ಟು ಎಣ್ಣೆ ಹಾಕೋರಿ. 2 ಸ್ಪೂನ್ ಹಾಕಿನ ಇಲ್ಲಿ. ಒಂದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸ್ವೆ, ಜೀರಿಗೆ ಸಾಸ್ವೆ ಚಟಾಪಟ ಸಿಡಿಯಾಕತ್ತು ಅಂದ್ರೆ ಕರಿಬೇವು ಸೊಪ್ಪು ಹಾಕೋರಿ ಸ್ವಲ್ಪ. ಅದು ಒಂಚೂರು ಫ್ರೈ ಆಗಲಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕುಟ್ಟಿ ಇಟ್ಕೊಂಡಿರ್ತೀನಿ ರೀ ನಾ ಇಲ್ಲಿ. ಹೆರ್ಚಿನೂ ಹಾಕೋಬೋದು, ಅಂದ್ರೆ ಇದೇ ಟೈಪ್ ಹಾಕಿದ್ರೆ ಚಲೋ ಬರ್ತೈತಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಈ ಟೈಪ ಸ್ವಲ್ಪ ರೋಸ್ಟ್ ಆಗಲಿ ರೀ ಅದನ್ನು. ಅದು ಒಂದು 5 ನಿಮಿಷ ರೋಸ್ಟ್ ಆದಮೇಲೆ ಈರುಳ್ಳಿ ಹಾಕೋರಿ. ಈರುಳ್ಳಿ ಸಣ್ಣಗೆ ಹೆರ್ಚಿಟ್ಕೋಬೇಕು ಇದಕ್ಕೆ, ದಪ್ಪ ದಪ್ಪ ಆದ್ರಷ್ಟು ಚಲೋ ಬರೋಂಗಿಲ್ಲ. ಇನ್ನೊಂದು ಸಲ ಫ್ರೈ ಮಾಡ್ಕೋರಿ ಚಲೋ ಹೊತ್ನಾಗೆ. ಈ ಟೈಪ್ ಒಂದು 2 ನಿಮಿಷ ಫ್ರೈ ಆಗಲಿ. ಇದಕ್ಕೆ ಬೇಕಾದ್ರೆ ವೆಜಿಟೇಬಲ್ ಸಾಗುನು ಮಾಡ್ಕೋಬೋದು ರೀ. ಅಂದರೆ ಇನ್ಸ್ಟೆಂಟಾಗಿ ಮಾಡ್ಕೋಬೇಕಂದ್ರೆ ಇದು ಚಟ್ನಿ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಮತ್ತು ಆಮೇಲೆ ಅಷ್ಟೇ ಟೇಸ್ಟಿಯಾಗಿಯೂ ಇರುತ್ತೆ ರೀ ಇದು. ಈ ಕಡೆ ನಮ್ಮ ಸೈಡ್ ಹೋಟೆಲ್ಗಳ್ದಾಗಲಿ ಮನೆಗಳ್ದಾಗಲಿ ಜಾಸ್ತಿ ಇದನ್ನ ಮಾಡೋದು ರೀ. ಇದಕ್ಕೆ ಸ್ವಲ್ಪ ಅರಿಶಿನ, ಕೊತ್ತಂಬರಿ ಸೊಪ್ಪು ಹಾಕೋರಿ. ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ ರೀ, ಅದನ್ನು ಹುಳಿ ಹಿಂಡ್ಕೊಳತ್ತೀನಿ ರೀ ಸ್ವಲ್ಪ.
ಹುಳಿ ಬೆಲ್ಲ ಅಂತೂ ಕರೆಕ್ಟ್ ಇದ್ರನ ಚಟ್ನಿ ಟೇಸ್ಟ್ ಆಗತ್ತೆ ರೀ. ಇದಕ್ಕೆ ನೀರು ಎಷ್ಟು ಬೇಕಷ್ಟು ನೋಡಿ ಹಾಕೋರಿ ನೀವು. ನೀರು ಹಾಕೊಂಡು ನೀರೇನು ಕುದಿಸೋದು ಬೇಕಾಗಿಲ್ಲ, ತಣ್ಣಗೆ ಇದ್ರೆ ನಡಿತೈತೆ ಅಷ್ಟೆ. ತೆಗೆದು ಬಿಡ್ರಿ ಅದು ಒಲೆ ಆರಿಸಿ. ಈಗ ಪುಟಾಣಿ ಹಿಟ್ಟು ಏನು ಮಾಡಿಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಈ ನೀರೊಳಗೆ ಒಗ್ಗರ್ಣೆ ಮಾಡಿದ ನೀರೊಳಗೆ ಹಾಕ್ಕೋಬೇಕ್ರಿ. ಎಷ್ಟು ಗಟ್ಟಿ ಬೇಕಲ್ಲ ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಅಷ್ಟೇ ಮೀಡಿಯಮ್ ಗಟ್ಟಿ ಇದ್ರೇ ಚಲೋ ರೀ ಇದು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಈ ಟೈಪ ಮಿಕ್ಸ್ ಮಾಡ್ಕೋರಿ. ನೀರು ಬಿಸಿ ಮಾಡಬೇಡ್ರಿ, ತಣ್ಣಗೆ ಅಷ್ಟೇ ಇಳಿಸ್ಬಿಡ್ರಿ. ಒಲೆ ಮೇಲೆ ಇಳಿಸಿ ಈ ಟೈಪ ಹಿಟ್ಟು ಹಾಕೋರಿ. ಹಾಕ್ಕೊಂಡು ಮಿಕ್ಸ್ ಮಾಡಿರಿ. ಗಂಟೆ ಏನು ಆಗಂಗಿಲ್ಲ ಇದು, ತಣ್ಣ ನೀರು ಬಿಸಿ ಇರಂಗಿಲ್ಲಲ್ಲ. ಚಲೋ ಹೊತ್ನ್ಯಾಗ ಹಿಂಗೆ ಮಿಕ್ಸ್ ಮಾಡ್ಕೊರಿ. ಹಿಟ್ಟು ನೋಡಿ ಹಾಕೋರಿ ಇನ್ನೊಂದು ಸ್ವಲ್ಪ ಬೇಕಾದ್ರೆ. ನೋಡಿ ಟೈಪ ಮಿಕ್ಸ್ ಮಾಡ್ಕೊಂಡು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಂಡು ಮತ್ತು ಚಲೋ ಹೊತ್ನ್ಯಾಗೆ ಕಲಸ್ಕೋರಿ ಎಲ್ಲನೂ ಗಂಟಾಗ್ಲಾರ್ದಂಗೆ. ಓಕೆ, ಇದು ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ ಆಲ್ಮೋಸ್ಟ್. ಖಂಡಿತ ನೀವು ಒಮ್ಮೆ ಪೂರಿ ಇದು ಚಟ್ನಿ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿರಿ. ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಿಂಗೆ ಸಪೋರ್ಟ್ ಮಾಡಿರಿ. Thank you for watching.